ನೋಡ್ರಿ ನೋಡ್ರಿ ಸ್ನೇಹಿತರೆ, ರೈತರ ಬೆಳೆ ಸಮೀಕ್ಷೆ ಆಪ್ ಮಾಡುವಂತಹ ಕಷ್ಟ ಸಂದರ್ಭ ಯಾರಿಗೆ ಬೇಕು ಗುರುವೇ? ಈ ಕಳ್ಳೆಗೆ ಹೋಗಿ ಈ ಕೆಲಸ ಮಾಡೋದು. ಮನೆಗೆ ನೋಡ್ಬಿಟ್ರೆ ಮನೆಗಿರೋ ಹೋಗ್ಬೇಡ ಅಂತಾರೆ. 2ರಿಂದ 3 ಮೀಟ್ರ್ ಇದೆ, ಅಲ್ಲಿಗೆ ಹೋದ್ರೆ ಸಿಗುತ್ತೆ. ಭಯ ಬಿಟ್ಟು ಹೋಗಬೇಕು, ಹಂದಿ ಗಿಂದಿ ಇದ್ದರೆ ಇದೇ ಆಟ. ನೋಡಿ ಫ್ರೆಂಡ್, ಈ ಸರ್ವೆ ನಂಬರಲ್ಲಿ ಬರೇ ಮೂರೇ ಮೂರು ಗುಂಟೆ ಇರೋದು. 3 ಗುಂಟೆಗೂ ಸಹಿತ ಸರ್ವೆ ಮಾಡಲೇಬೇಕು, ಬಿಡಬಾರ್ದು. ಅಲ್ಲ, ದೇವರೇ ಕಾಪಾಡಬೇಕು ನಮಗೆ. ನೋಡಿ, ಈ ಕಳ್ಳೆಗೆ ಇರುವಂತಹ ಒಂದು ಸರ್ವೆ ನಂಬರ್ನ ಹುಡುಕೊಂಡು ಹೊರಟಿದ್ದೀವಿ ನಾವೀಗ. ನೋಡಮ್ ಬರ್ರಿ. ಬಾ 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 ಬಾ, ಯಾರಿಗೆ ಬೇಕು ಗುರು ಈ ಕಷ್ಟ? ಓ, ಯಾರೋ ಎಲ್ಲ ಬಂದು ಎಲ್ಲ ಹಬ್ಬ ಮಾಡ್ಕೊಂಡು ಹೋಗಿದ್ದಾರೆ. ಗಿಡದೇವ್ರು ಅಂತಾರಲ್ವ, ಗಿಡದೇವರು, ಆ ದೇವರು, ಈ ದೇವರು, ಚೆನ್ನಾಗಿದೆ. ಹಿಂಗೆ ಹುಡುಕ್ಬೇಕು ನೋಡ್ರಿ, ಎಷ್ಟು ಇನ್ನೂ ಅಲ್ಲಿಗೆ ಹೋಗ್ಬೇಕು, ಆ ಕಡೆಯಿಂದ ಬರ್ಬೇಕು, ಇಲ್ಲ ಹಂಗಸ್ ಬರಬೇಕು. ನೋಡಿ, ಆ ಕಡೆಯಿಂದ ಬರಬೇಕು, ಸಿಗ್ತಾ ಇಲ್ಲ. ಇಷ್ಟೊಂದು ಹಾರ್ಡ್ ವರ್ಕ್ ಇರುತ್ತೆ ರೈತರ ಬೆಳೆ ಸಮೀಕ್ಷೆ ಆ್ಯಪಲ್ಲಿ. ನೋಡ್ರಿ, ಈ ಥರ ಕಳ್ಳೆ ಇದೆ. ಸುಮಾರು ಈ ಥರ ಕ್ಲಿಷ್ಟಕರ ಸಂಗತಿಗಳನ್ನು ನಿಮ್ಮ ಹತ್ರ ಹಂಚ್ಕೊತೀನಿ. ಇವನಿಗೇನು ತಲೆಗಿಲೆ ಕೆಟ್ಟಿದ್ದಾನಪ್ಪ ಅಂದ್ಕೋಬೋದು, ಯಾಕಂದ್ರೆ ಇರೋದೇ ಕಷ್ಟ, ವೀಡಿಯೋ ತೋರಿಸ್ತದೇನೆ ಅಂತಂದು. ನೀವೇನಾದರೂ ಅಂದ್ಕೊಳ್ಳಿ. ಪೋಡ್ ಹುಡುಕ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಪೈಕಿ ನಂಬರು, ಸರ್ವೆ ನಂಬರು, ಇಸ ನಂಬರು, ಪೈಕಿ ನಂಬರ್ ಅಂತಾರಲ್ವ, ಪೋಡ್ ವೇಸ್ ಮಾಡಿದ್ದಾರೆ ನೋಡಿರಿ. ಆ ಕಳ್ಳೆ ಮಧ್ಯಕ್ಕೆ ಹೋದ್ರೆ ಮಾತ್ರ ಪೋಡ್ ಸಿಗುತ್ತೆ. ಅದು ಸರ್ವೆ ನಂಬರ್ ಬಂದು 107/2ಕ್ಕೆ ಹೋಗ್ಬೇಕು. ಕಳ್ಳೆಗೆ ಹೋಗ್ತಾ ಇದ್ದಾರೆ ಮುಂದೆ ನಮ್ಮ ಅಳಿಯ ತೋರಿಸ್ಕೊಂಡು. ಈ ಕಡೆ ನಾವು ಬರೋದು ಅಪರೂಪ. ಅವರ ಹಸುಗಳಿದ್ದಾವೆ, ಹಂಗಾಗಿ ಬರ್ತಾರೆ. ಅವ್ರ ಜೊತೆಗೆ ನಾನು ಹೋಗ್ತಾ ಇದ್ದೀನಿ. ಹಂಗೆ ನೋಡೋಣ ಹೆಂಗಿರುತ್ತೆ ಇದೊಂದು ಅನುಭವ. ನೋಡ್ರಿ, ಎಸ್, ಈಗ ಸಿಗ್ತಾ ಇದೆ ನೋಡ್ರಿ. ನಿಮ್ಮ ಡಿಸ್ಪ್ಲೇ ಕಾಮಲ್ಲ, ಈಗ ಕಾಣ್ತಿದೆ ನೋಡ್ರಿ. ಈ ಥರ ಪೋಡ್ವೇಸು ಕಳ್ಳೆ ಇದೆ. ಸುಮಾರು ಕಳ್ಳೆ ಇರೋದ್ರಿಂದ ಇದೇ ಥರ ನಾವು ಹುಡ್ಕೊಂಡು ಹುಡ್ಕೊಂಡು ಹೋಗ್ಬೇಕು ನೋಡ್ರಿ. ಇನ್ನು 107/3ಕ್ಕೆ ಹೋಗ್ಬೇಕು, 4ಕ್ಕೆ ಹೋಗ್ಬೇಕು. ಈ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಹೋಗ್ತೀನಿ. ಇನ್ನು ಆ ಕಡೆಯಿಂದ ಜಾಗ ಇದೆ, ಆ ಕಡೆಯಿಂದ ಸುತ್ತಾಕೊಂಡು ಬಂದು ಮತ್ತೆ ಬರಬೇಕು. ನೋಡೋಣ ಎಷ್ಟಕ್ಕಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನಡಿಯಪ್ಪ ಒಳಕ್ಕೆ. ನೋಡ್ರಿ ಹೆಂಗಿದೆ ಕಳ್ಳೆ, ಬಕ್ಕೊಂಡು ಹೋಗ್ಬೇಕು. ಓಹೋ, ಒಬ್ಬೊಬ್ಬರೇ ಬಂದರೆ ತುಂಬ ಭಯ ಆಗುತ್ತೆ. ಭಯನೋ ಏನೋ ಒಂದು ಇದ್ದೂರ ಮಾಡ್ಬೋದು. ಬಕ್ಕೊಂಡು ಹೋಗ್ತಾಯಿದ್ದೀವಿ ನೋಡ್ರಿ. ಅಯ್ಯಪ್ಪ, ಕಳ್ಳೆ ತುಂಬ ಐತೆ ಇಲ್ಲಿ, ಮನುಷ್ಯರು ಹೋಗೋದು ಕಷ್ಟ ನೋಡ್ರಿ. ಬಕ್ಕೊಂಡು ಹೋಗ್ಬೇಕು ನಾವು.
ಇದರಿಂದ ಎಲ್ಲ ಇನ್ನೂ ಸುಮಾರು ವೀಡಿಯೋಸ್ ಇದ್ದಾವೆ, ಸುಮಾರು ಕ್ಲಿಷ್ಟಕರ ಸಂಗತಿಗಳನ್ನು ತೋರಿಸ್ಕೊಂತೀನಿ. ಆರಾಮಾಗಿದ್ರೆ ಎಲ್ಲರೂ ಮಾಡ್ಕೊಬರ್ತಾರೆ. ಈ ಥರ ಕಳ್ಳೆಗೆ ಹೋಗ್ಬೇಕಂದ್ರೆ ಯಾರೂ ಮಾಡಲ್ಲ. ಆದರೆ ಇವತ್ತಿನ ಒಂದು 2024-25ನೇ ಸಾಲಿನಲ್ಲಿ ಇರುವಂತಹ ಬೆಳೆ ಸಮೀಕ್ಷೆ ಆ್ಯಪ್ನ ನಿಮ್ಮ ಹತ್ರ ಹಂಚ್ಕೊತೀನಿ. ನೋಡಿರಿ, ಕಳ್ಳೆ ಕಳಕ್ಕೆ ಬಂದು ಸೀದಾ. ಹೆಂಗಿದೆ ಇದು ವರ್ಕು. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಆದಷ್ಟು ಶೇರ್ ಮಾಡಿರಿ. ಯಾಕಂದರೆ ಇವಾಗ ಸಿಕ್ತು ನೋಡ್ರಿ, ಹಿಂಗೆ ಸಿಗ್ಬೇಕು, ಹಿಂಗೆ ಪೋಡು ಪೈಕಿ ನಂಬರ್ ಸಿಗಬೇಕು. ಈ ಥರ ಸಿಕ್ಕಿದಾಗ ಈ ಥರ ಬೀಳು ಅಂತ ತೋರಿಸ್ಬೇಕು, ಬೀಳು ತೋರಿಸ್ಬೇಕು, ಎಲ್ಲ ತೋರಿಸ್ಬೇಕು, ಎಲ್ಲ ಪೋಡನ್ನು ತೋರಿಸ್ಬೇಕು. ಬೆಳೆ ಇದ್ದರೆ ಬೆಳೆ ತೋರಿಸ್ಬೇಕು, ಬೀಳಿದ್ರೆ ಬೀಳು ತೋರಿಸ್ಬೇಕು. ಹಿಂಗೆ ಇವಾಗ ಇನ್ನೊಂದಿದೆ, 2004 ಇದೆ, ಅದನ್ನು ಮಾಡಬೇಕು. ಸ್ವಲ್ಪ ಮಿಸ್ಟೇಕ್ ಆಯಿತು, 11 ಗುಂಟೆ ಬಿಟ್ಟಿದ್ನಿ, ಮತ್ತೆ ರದ್ದು ಮಾಡಿ ಮತ್ತೆ ಮಾಡಬೇಕು. ನೋಡಿರಿ, ಇದು ಕರೆಕ್ಟು. ಇವಾಗ ಓಪನ್ ಆಯಿತು. ಹಿಂಗೆ ಹೊಡಿಬೇಕು. ಪ್ರತಿಯೊಂದು ಪಾಣಿನೂ ಇದೇ ಥರ ಮಾಡಬೇಕು. ನೋಡ್ರಿ, ಆ ಕಡೆಯಿಂದ ಬಂದು ನಾವು ಮರದ ಕಡೆಯಿಂದ ಎಷ್ಟೊಂದು ಕಳ್ಳೆ ಮುಳ್ಳಿದೆ ಅಂದರೆ ತುಂಬ ಕ್ಲಿಷ್ಟಕರವಾದಂಥ ಸಂಗತಿಗಳನ್ನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ತೋಟ ಇತ್ತು, ತೋಟ ಎಲ್ಲ ಬಿದ್ದು ಹಾಳಾಗಿದೆ. ಈಗೆಲ್ಲ ಸೀಮೆ ಜಾಲಿ ಬೆಳೆದಿದೆ, ಇಲ್ಲೆಲ್ಲ ನೀರಾವರಿ ಮಾಡ್ತಾ ಇಲ್ಲ. ನಡೆಯಪ್ಪ ಹೋಗೋಣ. ಬಂದಂತಹ ರಹದಾರಿಗಲ್ಲೇ ಹೋಗ್ಬೇಕು ನಾವೀಗ. ನೋಡ್ರಿ, ಹುಡುಗ ಎಷ್ಟು ಬಗ್ಗೋಗ್ತಾನೆ. ಆಗ ನೋಡಿ, ನಾವು ಅದೇ ಥರನೇ ಬಗ್ಗೋಗ್ಬೇಕು, ನಮ್ಮದು ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಸೊ ಹಂಗೆ ಬಗ್ಗೆಂಡೆ ಬಗ್ಗೆಂಡೆ ಹೋಗ್ಬೇಕು. ಇಂಥ ಸುಮಾರು ಇದ್ದಾವೆ. ಸೊ ಎಷ್ಟೆಷ್ಟು ಸಿಗ್ತಾವೆ ಅಷ್ಟೆಷ್ಟೆಲ್ಲ ಸುಮಾರೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹಾಕ್ತೀನಿ. ಕಷ್ಟ ಇದೆ, ಆದರೆ ಏನು ಮಾಡ್ತೀವಿ, ಮಾಡಲೇಬೇಕು. ಕೃಷಿ ಇಲಾಖೆಗೆ ಒಂದು ಸರ್ವೀಸು, ಕಂದಾಯ ಇಲಾಖೆಗೆ ಒಂದು ಸರ್ವೀಸು. ಈ ಸರ್ವೀಸ್ ಇರೋದ್ರಿಂದ ಬಿಡಬಾರ್ದು ಅಂತಾರೆ, ಮಾಡಬೇಕು. ಟೈಮ್ ಕೇಳ್ತೀವಿ ಸರಿ, ಯಾಕಂದರೆ ಈ ಪೈಕಿ ನಂಬರ್ ಇರೋದ್ರಿಂದ ತುಂಬಾ ಲೇಟ್ ಆಗುತ್ತೆ. ಅವಾಗಂತೂ ಪೋಡಿಗೆ ಒಂದು ಸರ್ವೆ ನಂಬರ್ ಹೋದ್ರೆ ಸಾಕಾರದು, 5-6 ಪಾಡಿ ಇದ್ದರೂ ಸಿಗೋವು. ಆ ಸರ್ವೆ ನಂಬರಲ್ಲಿ ಅಣ್ಣ ತಮ್ಮಗಳು 10 ಜನ ಇದ್ದರು, 10 ಪೈಕಿನೂ ಇದ್ದಾವೆ, 10 ಪೈಕಿಯಲ್ಲೂ ಮಾಡಬೇಕು. ಇದು 2024-25ನೇ ಸಾಲಿನ ಮುಂಗಾರು ಬೆಳೆ ಸಮೀಕ್ಷೆಯ ಸಂದರ್ಭಗಳು ಇವೆಲ್ಲ. ಏ ಬಿಡ್ರಿ, ಈ ಹಿಂದ್ ವರ್ಷ ಮಾಡಿರೋದಕ್ಕೂ ಈ ವರ್ಷ ಮಾಡಿರೋದಕ್ಕೂ ಪಿನ್ ಟು ಪಾಯಿಂಟ್ ಅಪ್ಡೇಟ್ ಕೊಡ್ತಿದ್ದಾರೆ ಆ್ಯಪು. ಕಷ್ಟ ಮಾಡೋರಿಗೆ ಗೌರವಧನ ಎಸ್ಕೆ ಮಾಡ್ತಾ ಇಲ್ಲ.
ನಮ್ಮ ಸೀನಿಯರ್ಸು ನಾವು ತುಂಬ ಕೇಳಿದ್ದೀವಿ, ಗೌರವಧನ ಭಾಳ ಕೊಡ್ರಿ, ಜಾಸ್ತಿ ಮಾಡಿರಿ, ಕಷ್ಟ ಮಾಡ್ತಿದ್ದೀವಿ ಅಂತಂದು. ಅದು ಯಾರಿಗೂ ಕಿವಿಗೆ ಹಾಕಂತ ಇಲ್ಲ. ಹಂಗಾಗಿ ಏನು ಕಷ್ಟ ಇರುತ್ತೆ ಅವ್ರಿಗೆ ಅನ್ನೋದಕ್ಕೆ ಒಂದು ಡೆಮೋ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋಯಿಂದ ಯಾರಿಗೆಲ್ಲ ಕಷ್ಟ ಆಗುತ್ತೋ ಗೊತ್ತಿಲ್ಲ. ನೋಡಿ, ಹಿಂಗೆಲ್ಲ ಇರ್ತೈತೆ ಹೊಲಗಳಿಗೆ, ಹಿಂಗೆಲ್ಲ ಹತ್ತಬೇಕು, ಹೋಗ್ಬೇಕು, ಮಾಡ್ಕೊಬರ್ಬೇಕು. ಇಲ್ಲೇ ಕೆಳಕಿಳಿ, ಕೆಳಕಿಳಿ, ಇಲ್ಲೇ ಅಡಕ್ಕೆ. ಏ ಕಣ್ಕೊಂಡ್ ತಗೊಬ ನೋಡಿ ಸೀದಾ ಅಲ್ಲಿ ಅಲ್ಲಿ ಮುಂದೆ ಮುಂದೆ ಇಳಿ ನೋಡಪ್ಪ. ನೋಡ್ರಿ ಹಿಂಗೆ ಪರಿಸ್ಥಿತಿ. ಹಿಂಗಿದ್ದಾಗ ಈ ವರ್ಷ ತುಂಬ ಕಷ್ಟ ಆಗೈತೆ. ಆರಾಮಾಗಿ ಬಿಸ್ನೆಸ್ ಇದೆ, ಶಾಪ್ ಇದೆ, ಅಲ್ಲಿ ಮಾಡ್ಕೊಂಡು ದುಡ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ಬೋದು. ಈ ಹೊಲ ಕಳ್ಳೆ ಮುಳ್ಳು ಹುಲ್ಲು ಈ ಥರದ್ದು ತುಂಬ ಹೆವಿ ಆಗ್ತಾಯಿದೆ. ಅವ್ರು ಕೊಡೋ ದುಡ್ಡು ಪೆಟ್ರೋಲ್ಗೂ ಊಟಕ್ಕೂ ತಿಂಡಿಗೆ ಆಗಲ್ಲ. ಏನೊಂದು ಸರ್ವೀಸು, ಒಂದು ಕೃಷಿ ಇಲಾಖೆಗೆ, ಒಂದು ಕಂದಾಯ ಇಲಾಖೆಗೆ ಒಂದು ಸರ್ವಿಸ್ ಕೊಡಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ಸೊ ಆದರೆ ಈ ವರ್ಷ ತುಂಬ ಕಷ್ಟ ಆಗ್ಬಿಟ್ಟಿದೆ. ಯಾಕಂದರೆ ಹಿಂಗೆಲ್ಲ ಕಳ್ಳೆಗೆ ಹೋಗ್ಬೇಕು ಅಂತ ನಮಗೆ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಪೋಡ್ ವೇಜು, ಪಾಣಿ ವೇಜು, ಪೈಕಿ ಪೈಕಿ ಎಲ್ಲ ಡಿವೈಡ್ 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 ಮಾಡಿಕ್ಬಿಟ್ಟಾರೆ. ಒಂದೊಂದು ವಿಲೇಜು, ಪ್ರತಿಯೊಂದು ವಿಲೇಜು ಹಂಗೆ ಮಾಡಿದ್ದಾರೆ. ಹಾಗಾಗಿ ಒಂದು ದಿನಕ್ಕೆ ಕರೆಕ್ಟಾಗಿ ಮುಂಗಾರು ಬೆಳೆಗೆ ಮಾಡಿದರೆ 50 ಕೂಡ ಮಾಡೋಕ್ಕಾಗಲ್ಲ. ಅದು ಬೈಕ್ ಇದ್ದರೆ, ಬೈಕ್ ಇಲ್ಲ ಅಂದರೆ ಇನ್ನೂ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಕಷ್ಟದ ಅನುಭವನ ನಿಮ್ಮ ಹತ್ರ ಒಂದು ಹಂಚ್ಕೊತಿದ್ದೀನಿ. ಎಷ್ಟು ಲೆಂತಿ ಆಗುತ್ತೋ ಗೊತ್ತಿಲ್ಲ, ಅದನ್ನೆಲ್ಲ ಶಾರ್ಟ್ ಮಾಡಿ 4-5 ವಿಡಿಯೋ ಆಗಿರಲಿ, ಹಂತ ಹಂತವಾಗಿ ಹಂತ ಹಂತವಾಗಿ ಪಾರ್ಟ್ ವೈಸ್ ಪಾರ್ಟ್ ವೈಸ್ ಆಗಿ ಮಾಡಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದೊಂದು ಸರ್ವೆ ನಂಬರ್ ಮಾಡೋದಕ್ಕೆ ಕನಿಷ್ಠ ಅರ್ಧ ಗಂಟೆ ತಗೊಂಡಿದ್ವಿ. ಯಾಕಂದರೆ ಆ ಕಡೆ ಮೂಲೆಯಿಂದ ಈ ಕಡೆ ಮೂಲೆ ಇದೊಂದು 5 ಎಕರೆ ಇರ್ಬೋದು. ತುಂಬ ಜಾಲಿ ಇದೆ. ಜಾಲಿ ಇರೋದ್ರಿಂದ ಸುತ್ತಾಕೊಂಡು ಸುತ್ತಾಕೊಂಡು ಬಂದಿದ್ದೀವಿ. ನೋಡ್ರಿ ಹಿಂಗೆ ಬರ್ಬೇಕು ಇವಾಗ. ಇಲ್ಲಿನ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಒಳಗೆ ಹೋಗ್ಬೇಕು. ನೋಡ್ರಿ ನಿಮ್ಗೇನಾದರೂ ಕಾಣ್ತಿದೆಯಾ? ಇದು ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಐತೆ, ಕತ್ಲೈತೆ, ಕಾಣಲ್ಲ. ಕತ್ಲಲ್ಲ, ಬೆಳಕು, ಸೂರ್ಯನ ಬೆಳಕು ಹೆವಿ ಇರೋದ್ರಿಂದ ಕಾಣ್ತಾ ಇಲ್ಲ. ಇರಲಿ ನೋಡಿ, ಹಿಂಗೆ ಕ್ಲೀನ್ ಹೇಗಿದ್ದರೆ ಆರಾಮಾಗಿ ಮಾಡ್ಕೊಂಡು ಹೋಗ್ತೀವಿ. ಕಳ್ಳೆ ಮುಳ್ಳು ಬೆಳೆ ಇಕ್ಕಿಲ್ಲ, ಹಿಂಗಿದ್ದಾಗ ತುಂಬ ಕಷ್ಟ ಆಗುತ್ತೆ ಮಾಡ್ಕೊಂಬರೋದು. ಇದೊಂದು ಸರ್ವೆ ನಂಬರ್ ಬೇರೆ, ಈ ಕಡೆ ಸರ್ವೆ ನಂಬರ್ ಬೇರೆ. ಇಲ್ಲಿಂದ ಅಲ್ಲಿ ಸುಮಾರು ಒಂದು 10 ಅಡಿ ಇದೆ, 2ರಿಂದ 3 ಮೀಟ್ರು. ಆದರೂ ಓಪನ್ ಆಗಲ್ಲ. ಹಿಂಗೆ ನನ್ನ ಕಳ್ಳಿ ಇದ್ದರೆ ನಾವು ಹಿಂಗೆ ಹೋಗಲೇಬೇಕು, ಮಾಡಲೇಬೇಕು. ಯಾಕಂದರೆ ಕಂಡೀಷನ್ಸ್ ಪ್ರತಿಯೊಂದು ವಿಲೇಜು 0 ತೋರಿಸ್ರಿ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಿರ್ತಾರೆ. ನೋಡಿ ಹಿಂಗೆ ತೂರು ಹೋಗಬೇಕು, ಮಾಡಬೇಕು. ಹಿಂಗಾಗಿ ತುಂಬ ಕಷ್ಟ. ಯಾರ್ಯಾರೋ ಫೋನ್ ಮಾಡಿದರು. ಕೊಚ್ಚೆ ನೀರು ಅವೆಲ್ಲ ಕೆಲಸ ಮಾಡ್ಬೇಕಾದ್ರೆ ಹಿಂಗೆಲ್ಲ ಇದ್ದಾಗ ಹೆಂಗೆ ಹೇಳಪ್ಪ. ನೋಡ್ರಿ ನೀರು ಹೆಂಗೈತೆ, ಕೊಚ್ಚೆ ಹೆಂಗೈತೆ, ಕಾಲೆಲ್ಲ ಜಾರ್ತೈತೆ.
ಹ್ಞೂ ಹಾಂ, ಬೇಕಂತ ಬೀಳಂಗಿಲ್ಲ ಅಲ್ಲ, ಜಾರ್ ಬಿದ್ದರೂ ಬೀಳ್ತಾರಪ್ಪ.
ಒಂದ್ಸಾರಿ ಬೀಳತ್ತಾಗೆ ಸುಮ್ಮನೆ.
ಈಗ ನಾವಂತ ಹುಡುಗರು ದಿಮ್ಮ ನಿಂತ್ಕೊಂಡು ಹೋಗ್ತೀವಿ, ಮುದುಕರು ಪದುಕ್ರು ಅಂತ ಆದಾರೆ.
ಮುದುಕರು ಮಾಡ್ತಾರೆ ಇದನ್ನ?
ಅಯ್ಯೋ ಇದ್ದಾರಪ್ಪ ಮಾಡೋರು, 40 ವರ್ಷ 50 ವರ್ಷ ಮಾಡೋರು ಇದ್ದಾರೆ, ದಪ್ಪ ದಪ್ಪ ಇರೋರು ಇದ್ದಾರೆ ಮಾಡೋರು.
ಯಾರು ಮಾಡ್ತಾರೆ? ಹ್ಮ್. ಒಬ್ಬ ಐಸ್.
ಅವ್ರಿಗೆಲ್ಲ ಕಷ್ಟ ಆಗಲ್ವೇ ಈ ಥರ ಕೊಚ್ಚೆ ನೀರು ಗದ್ದೆ ನೀರು ಒಳಗೆ ಹೋಗ್ಬೇಕಂದ್ರೆ ಎಷ್ಟು ನೋಡಿ ಎಷ್ಟು ಕಷ್ಟ ಆಗಿರ್ತದೆ ಗೊತ್ತಾ?
ಹ್ಮ್.
ಈ ಥರ ಇದ್ದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಂಬಂದ್ಬಿಡ್ತೀವಿ. ಕಷ್ಟ ಇರುತ್ತೆ, ಕಷ್ಟ ಇಲ್ದಲೆ ಯಾರು ಕೊಡ್ತಾರೆ ದುಡ್ಡು? ಅದೊಂದು ಹೇಳೋ ಮಾತೆ ಕೇಳೋ ಮಾತೆ. ಕಷ್ಟಪಡಬೇಕು ದುಡ್ಡು, ಆದರೆ ಈ ಕಷ್ಟಕ್ಕೆ ಆ ದುಡ್ಡು ನನ್ನ ಪ್ರಕಾರ ನಮ್ಮ ವೈಯಕ್ತಿಕ ಕಮ್ಮಿ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಇದು 42, 43, 44 ಸರ್ವೆ ನಂಬರು. ಸುತ್ತು ಕಳ್ಳೆ ಇದೆ. ಸೊ ಆ ಕಡೆ ಎಲ್ಲ ಕುರಿ ಹರಿಸ್ತಿದ್ದಾವೆ. ಇಂಥ ಒಂದು ದಾರಿ ಇಲ್ಲದೆ ಇರುವಂತಹ ಕಳ್ಳೆ ಜಾಲಿಯಲ್ಲಿರುವಂತಹ ಸ್ಥಳದಲ್ಲೂ ಸಹಿತ ಬೀಳೂ ಸಹಿತ ಸಂಪೂರ್ಣವಾಗಿ 100% ಕ್ಲೈಮ್ ಮಾಡಿರಿ ಅಂತಂದು ಏನಿದೆ ಪ್ರೆಷರು ಒಂದು ಬಿಡಬಾರ್ದು, ಮಾಡಲೇಬೇಕು ಅಂತ. ಆದರೆ ಕೆಲವರು ಹೋಗೋಕ್ಕೆ ಆಗದೆ ಇರುವಂಥನ ಕೆಲವ್ರನ್ನ ಬಿಡ್ತಿದ್ದಾರೆ. ಸೊ ನಮಗೂ ಯಾವ ಹೋಗೋಕ್ಕೆ ಆಗದೇ ಇರೋಂಥವನು ಬಿಡೋಕೆ ಬಿಡ್ತೀನಿ ಬೀಳಲಿರೋವು. ಸೊ ಯಾಕಂದರೆ ಇಷ್ಟೊಂದು ಕಷ್ಟಪಟ್ಟು ಹೋಗಿ ಮಾಡುವಂತಹ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊತೀನಿ. ಎಲ್ಲ ಮಾಡಲೇಬೇಕು ಅಂತಾರೆ, ಆದರೆ ಹೋಗೋಕ್ಕೆ ಆಗದೇ ಇರುವಂಥ ಸ್ಥಳದಲ್ಲಿ ಯಾರೂ ಹೋಗೋಕ್ಕಾಗಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ಯಾರೂ ಹೊರಲ್ಲ. ಸೊ ಹಾಗಾಗಿ ಕೆಲವೊಂದನ್ನು ಬಿಡೋ ಅವಕಾಶ ಇರುತ್ತೆ, ಬಿಡ್ತೇವೆ. ನೋಡಿರಿ ಎಷ್ಟು ಜಾಲಿ ಇದೆ. ಸೊ ಇಂಥ ಒಂದು ಸ್ಥಳದಲ್ಲೂ ಸಹಿತ ಒಬ್ಬೊಬ್ಬರೇ ಹೋಗಿ ಮಾಡೋಕ್ಕಾಗಲ್ಲ. ಯಾಕಂದರೆ ಕಾಲಿಡೋಕ್ಕೂ ಸಹಿತ ಏನೂ ಕಾಣೋದಿಲ್ಲ, ಅಷ್ಟು ಹುಲ್ಲು ಬೆಳೆದಿರುತ್ತೆ, ಕಳ್ಳೆ ಇರುತ್ತೆ. ಈ ಥರ ಸಿಚುವೇಶನ್ಸು PRಗಳು ಮಾಡುವಂತಹ ಕೆಲಸ ಅದು ಬೆಳೆ ಸಮೀಕ್ಷೆಯ ಸಂದರ್ಭದಲ್ಲಿ ಕಂಡುಬರುವಂತಹ ಪ್ರಸ್ತುತ ಸ್ಥಿತಿ ಇದು. ಸುಮಾರು ಈಗಂತಲ್ಲ, crop survey ಸ್ಟಾರ್ಟ್ ಆದ ಕಿಲ್ಗೂ ಈ ಥರ ಬೀಳನ್ನು ಸಹಿತ ಝೀರೋ ಮಾಡಿ crop survey ಮಾಡಲೇಬೇಕಂತಂದು ಅಧಿಕಾರಿಗಳು ಒತ್ತಡ ಹೇರ್ತಿದ್ದಾರೆ. ಹಾಗಾಗಿ ಕೆಲವೊಂದು ಕ್ಲಿಷ್ಟಕರ ಸಂಗತಿಗಳನ್ನು ಇದೇ ರೀತಿ ಪ್ರತಿಯೊಂದು ವಿಡಿಯೋದಲ್ಲಿ ಅದನ್ನೇ ಹೇಳಬೇಕು, ಯಾಕಂದರೆ ಬೇರೆ ಏನೂ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಕಷ್ಟ ಇರುವಂಥ ಸಂಗತಿಗಳನ್ನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಈ ಥರ ಹಂಚ್ಕೊಳೋದು ಏನು ಅವಶ್ಯಕತೆ ಇಲ್ಲ ಅಂತ ಅಂದ್ಕೊತೀನಿ. ಆದರೆ ನಮಗೆ ಕೊಡುವಂತಹ ಗೌರವಧನ ತುಂಬ ಕಮ್ಮಿ. ನಾವು ಪಡುವಂಥ ಕಷ್ಟಕ್ಕೆ ಅವ್ರು ಕೊಡುವಂಥ ಹಣ ಕಮ್ಮಿ ಎಂಬ ಉದ್ದೇಶಕ್ಕೆ ಜಾಸ್ತಿ ಮಾಡಬೇಕು, ಕಷ್ಟ ಮಾಡ್ತಿದ್ದಾರೆ. ಹಾಗಾಗಿ ಈ ಒಂದು ಸರ್ಕಾರಕ್ಕೆ ಒಂದು ಮನವಿ ಥರ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋನ ಇಷ್ಟ ಆದರೆ ಲೈಕು, ಶೇರು, ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಈ ಥರ ಕಷ್ಟಕರವಾದಂತಹ ವಿಡಿಯೋ ಮಾಡಲು ಸುಸ್ತಾಗ್ತಾ ಇದೆ. ನಡ್ಕೊಂಬರ್ಬೇಕು ದೂರ. ಬೈಕ್ ಅಲ್ಲೆಲ್ಲೋ ನಿಲ್ಲಿಸಿದ್ವಿ. ಇಷ್ಟೆಲ್ಲ ಒಳಗಡೆ ಬಂದರೆ ಪಂಚರ್ ಆಗುತ್ತೆ. ನಿನ್ನೆ 2 ಸರಿ ಪಂಚರ್ ಆಗಿದೆ. ಅದಕ್ಕೂ ಸುಮಾರು 100ರಿಂದ 200 ರೂಪಾಯಿ ದಂಡ ಪಂಚರ್ ಹಾಕ್ಸೋಕ್ಕೂ. ಹಾಗಾಗಿ ದೂರನೇ ಬಿಟ್ಟು ಬರ್ತೀವಿ, ನಡ್ಕೊಂಡು ಬರಲೇಬೇಕು. ನೋಡಿ, ಆ ಥರ ಕಳ್ಳೆಗೆಲ್ಲ ಹೋಗ್ಬೇಕು. ನೋಡೋಣ ಎಷ್ಟು ಸಿಗುತ್ತೆ ಅನ್ನೋ ಗೊತ್ತು. ನೋಡಿ, ಕಳ್ಳೆ ಮಧ್ಯೆ ಹಾಕಿದ್ದಾರೆ ಅಡಿಕೆನ. ಈ ಪ್ಲಾಟ್ನ ಬರೋಕ್ಕೆ ಸುತ್ತು ಕಳ್ಳೆ ಇದೆ. ಆದರೆ ರೈತರಿಗೆ ಮಾತ್ರ, ದಿನ ಬಂದವ್ರಿಗೆ ಮಾತ್ರ ದಾರಿ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಸೊ ನಾವು ವರ್ಷಕ್ಕೆ 3 ಸರಿ ಬರೋರಿಗೆ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಯಾಕಂದರೆ ಒಂದು ಕಡೆ ದಾರಿ ಇರೋದು, ಇನ್ನೊಂದು ಕಡೆ ದಾರಿ ಇರಲ್ಲ. ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ದಾರಿ ಮಾಡ್ಕೊಂಡಿರ್ತಾರೆ. ನಾ ಅದನ್ನು ಹುಡ್ಕೊಂಡು ಕುತ್ಕೊಂಡ್ರೆ ನಮ್ಮ ಸರ್ವೆ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ. ಹಂಗಾಗಿ ಕಳ್ಳೆಲ್ಲ ಮುಳ್ಳೆಲ್ಲ ತೂರ್ಕೊಂಡು, ಕಳ್ಳೆ ಹತ್ಕೊಂಡು, ಬಕ್ಕೊಂಡು, ಕುಕ್ಕೊಂಡು, ದೇಕೊಂಡು ಬಂದಿದ್ವಿ. ಆ ಒಂದು ಸಂದರ್ಭ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. Thank you.